ಪ್ರಪಂಚ ಪ್ರಸಿದ್ಧ ಮಾವಿನ ಹಣ್ಣಿನ ನಗರ ಶ್ರೀನಿವಾಸಪುರದ ಮತದಾರರ ಮನದಲ್ಲಿ ಏನಿದೆ ಕೇಳೋಣ ಈಗ.
ನಾಗರಾಜ್ ಅಂತ.
ನಾಗರಾಜ್ ಅವರೇ, ಏನ್ ಎಲೆಕ್ಷನ್ ಬಗ್ಗೆ ಮಾತಾಡ್ತಿದ್ರಾ?
ಹೌದಮ್ಮ, ಏನಿಲ್ಲ, ಕಲಂಗ್ ರೂಪ್ ತಿಂತಾ ಇದೀವಿ ನಾವು ಎಲೆಕ್ಷನ್.
ಆದ್ರೂ ಎಲೆಕ್ಷನ್ ಹೀಟ್ ಇದೆಯಲ್ಲ ಅಲ್ವಾ?
ಇದೆ ಇದೆ.
ಬಿಸಿ ಬಿಸಿ ಇಲ್ವಾ ರಾಜಕೀಯ ಈಗ?
ಇದೆ ಇದೆ ಇದೆ.
ಏನನ್ಸುತ್ ಕೋಲಾರದಲ್ಲಿ ಅಷ್ಟೆಲ್ಲ ಫೈಟಿಂಗ್ ಆಯ್ತಲ್ಲ ಟಿಕೆಟ್ಗೋಸ್ಕರ, ಏನ್ ಅನ್ಸ್ತು ನಿಮ್ಗೆ?
ನಮ್ಗೆ BJP ಹಾಕ್ಬಿಡೋಣ ಅಂತಿದ್ವಿ.
ಕಾರಣ?
ಕಾರಣ ಏನೋ ಒಳ್ಳೆ ಕೆಲಸ ಮಾಡಿದ್ರು, ಮೋದಿ ಅವ್ರು ಬೇಕು ಅಂತ ಹಾಕ್ಬಿಡೋಣ ಅನ್ಕೊಂಡು ತೀರ್ಮಾನ ಆಗ್ಬಿಟ್ಟಿದೆ.
ಮೋದಿ ಅವರು ಬೇಕು, ಮೋದಿ ಅವರು ಬೇಕು.
ಓ, ಎಲ್ಲ ಫ್ರೆಂಡ್ಸ್ ಸೇರಿ
ಎಲ್ಲ ತೀರ್ಮಾನ.
ಎಲ್ಲರೂ ಅಷ್ಟೇ, ಮೋದಿ ಅಂದ್ರೆ
ಓ, ಇಲ್ಲಿ ಫ್ರೆಂಡ್ಸ್ ಹತ್ರನೂ ತೀರ್ಮಾನ ಆಯ್ತು, ಮನೇಲೂ ತೀರ್ಮಾನ ಆಯ್ತಾ?
ಎಸ್, ಅದ್ರಲ್ಲಿ ಬೇರೆ ಮಾತೇ ಇಲ್ಲ. ಎಲ್ಲ ಆಯ್ತು
ತೀರ್ಮಾನನೇ, ಮೋದಿನೇ
ಓ,
ಅಷ್ಟೇ.
ಬೇಕಾಗಿರೋದು.
ಈಗ ರಾಷ್ಟ್ರ ಮಟ್ಟದಲ್ಲಿ ಮೋದಿ ಆಯ್ತು, ಬಟ್ ಸ್ಥಳೀಯ ನಾಯಕರ ಆಯ್ಕೆ ಮಾಡುವಾಗ ಹೆಂಗೆ? ಇಲ್ಲಿ
ಅವಾಗ ಬೇರೆ ನೋಡೋಣ, ಅವಾಗ ಬೇರೆ ನೋಡೋಣ.
ಅದು MP election
ಅದು
election ಬೇರೆ, MP election
ಬೇರೆ.
ಬೇರೆ ಬೇರೆ, ಹೌದು.
ಬೇರೆ.
ದೇಶದ ನಾಯಕತ್ವ ಮುಖ್ಯ ಇವಾಗ.
ಹೌದು.
ಇಲ್ಲಿ ಲೀಡರ್ಸ್ ಬೇಡ ನಮ್ಗೆ, ಅಂದ್ರೆ ಇಲ್ಲಿ ನೋಡಲ್ಲ ನಾವು, ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕೋದು. ಇನ್ನು ಏನೇನ್ ಸಮಸ್ಯೆ ಇದೆ ಕೋಲಾರದಲ್ಲಿ, ಶ್ರೀನಿವಾಸಪುರದಲ್ಲೆಲ್ಲ?
ಏನ್ ವಾಟರ್ ಸಮಸ್ಯೆನೇ, ಕುಡಿಯೋ ನೀರು ಸಮಸ್ಯೆ.
ಏನ್ ನೀರಿನ ಸಮಸ್ಯೆ ಏನಿದೆ ಜಾಸ್ತಿ, ಅದೆಲ್ಲ ಸಮಸ್ಯೆ ಇದೆ ಸ್ವಲ್ಪ.
ಏನ್ ಸಮಸ್ಯೆ ಇದೆ ಇಲ್ಲಿ?
ಏನ್ ಸಮಸ್ಯೆ? ಕುಡಿಯೋ ನೀರು ಸರಿಯಾಗಿ ಬರ್ತಾ ಇಲ್ಲ, ಫ್ಲೋರೈಡ್ ವಾಟರ್ ಬರ್ತಾ ಇರೋದು.
ರಸ್ತೆ ಎಲ್ಲ ಚೆನ್ನಾಗಿದ್ಯಾ?
ರಸ್ತೆ ಪರವಾಗಿಲ್ಲ,
ಪರವಾಗಿಲ್ಲ. ನಿಮ್ಗೇನ್ ಅನ್ಸ್ತು ಈ ಗಲಾಟೆ ಎಲ್ಲ ನೋಡಿ, ಟಿಕೆಟ್ಗೋಸ್ಕರ ಫೈಟಿಂಗ್ ಆಗ್ತಿತ್ತಲ್ಲ, ಏನ್ ನಮ್ಮ ಅಭಿವೃದ್ಧಿ ಮಾಡಕ್ ಇಷ್ಟೆಲ್ಲ ಫೈಟ್ ಮಾಡ್ತಾರ ಅಂತ ಅನ್ಸ್ತಾ?
ಇಲ್ಲ ಇಲ್ಲ, ಏನನ್ನ ಆಗ್ಲಿ ಮೋದಿ ಅವ್ರಿಗೆ ಯಾವ ಇದಿದ್ರೆ ಅದಕ್ಕೆ ಹಾಕ್ತೀವಿ ನಾವು ಅಷ್ಟೇ.
ಸರಿ, JDS candidate ನಿಂತಿದ್ದಾರೆ, ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ.
ಪರವಾಗಿಲ್ಲ ಬಿಡಿ. ಹಾ ಹೌದೌದು, ಮೋದಿ ಅವ್ರು ನೋಡ್ಕೊಂಡು ಹೊರಟಾಗೋದು.
ಯಾರ್ಯಾರು ನಿಂತಿದ್ದಾರೆ ಅಭ್ಯರ್ಥಿಗಳ ಹೆಸರು?
ಮಲ್ಲೇಶ್ ಬಾಬು,
congress ಇಂದ
ಯಾರ ಗೌತಮ್ ಅಂತ ನಮಗೇನು ಗೊತ್ತಿಲ್ಲ.
ಕರೆಕ್ಟ್. ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಅಂತ, ಕಪ್ಪುವಾರಪಲ್ಲಿ.
ಇಲ್ಲೆಲ್ಲ ಫುಲ್ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನಾವು JDS Venkateshivareddy ಪಾರ್ಟಿಯವರು. MP ಎಲೆಕ್ಷನ್ಗೆ JDSಗೆ ಟಿಕೆಟ್ ಕೊಟ್ಟಿದ್ದಾರೆ. JDS ಗೆಲ್ತೈತೆ.
ಈಗ ಮೈತ್ರಿ ಮಾಡ್ಕೊಂಡಿದ್ ನಿಮ್ಗೆ ಇಷ್ಟ ಆಯ್ತಾ ಅಥವಾ ಸಪರೇಟ್ ಸಪರೇಟ್?
ಮೋದಿ ಇಷ್ಟ ಆಯ್ತು, ಇಷ್ಟನೇ ಇಷ್ಟನೇ.
JDS ಜೊತೆ ಕೈ ಜೋಡಿಸಿದ್ರು.
JDS Modi ಗೆಲ್ತಾರೆ.
ಈ ಹಿಂದೆ ಕುಮಾರಸ್ವಾಮಿ ಅವರು congress ಜೊತೆ ಕೈ ಜೋಡಿಸಿದ್ರು, ಈಗ ಬಿಜೆಪಿ ಜೊತೆ. ಅಧಿಕಾರದ ಆಸೆಗೋಸ್ಕರ ಈ ತರ ಕೈ ಜೋಡಿಸ್ತಿದಾರೆ ಅನ್ಸುತ್ತಾ ಅಥವಾ ದೇಶದ ಒಳ್ಳೆ ಒಳಿತನಕ್ಕೆ ಅಂತನಾ?
ಆವಾಗಲೇ congress ಜೊತೆ ಕೈ ಜೋಡಿಸ್ಬಾರ್ದಾಗಿತ್ತು, ಆವತ್ತು ಹೋಗಿರೋದೇ
ಅವತ್ತು ಇದಿ ಇಲ್ದಿರ ಅವ್ರಕ್ಕೆ ಸೇರ್ಕೊಂಡಿದ್ದಾರೆ. ಅವರು ಒಳಗಡೆನೆ ಎಲ್ಲ ಏನೋ ಮಾಡಿಬಿಟ್ಟು ಕುಮಾರಸ್ವಾಮಿನ ಪಾಪ ಮೋಸ ಮಾಡಿಬಿಟ್ಟು congress ಅವರು ಇದು ಮಾಡಿಬಿಟ್ರು. ಈಗ JDS improvement ಆಗೈತೆ, ಒಳ್ಳೆ ಇದು ಬರ್ತೈತೆ ಕೋಲಾರ ಡಿಸ್ಟಿಕ್ ಅಲ್ಲಿ.
ಈ ಮಾರ್ಕೆಟ್ ಅಲ್ಲೆಲ್ಲ ಏನ್ ಸಮಸ್ಯೆ ಇದೆ? ಎಲ್ಲ ಸರಿ ಇದೆಯಾ ಅಥವಾ ಇನ್ನು ಏನು ಫೆಸಿಲಿಟಿ ಬೇಕು?
ಎಲ್ಲ ಚೆನ್ನಾಗೈತೆ. ಅದೇ ನೀರಿನ ಪ್ರಾಬ್ಲಮ್ ರಷ್ಟು ಕಡಿಮೆ ಐತೆ ಅಷ್ಟೇ. ಕುಡಿಯೋ ನೀರು ರಷ್ಟು ಪ್ರಾಬ್ಲಮ್, ಮಳೆನೇ ಇಲ್ಲ.
ಅಲ್ಲ, ಈ ಸತಿ ಮಳೆನೇ ಕಮ್ಮಿ.
ಆ ಮಳೆ ಇಲ್ದಿದ್ರಕ್ಕೆ ಸ್ವಲ್ಪ ನೀರಿನ ಇದು ಕೊರತೆ ಐತೆ ಅಷ್ಟೇ.
ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟಿದಾರಲ್ಲ, ಗ್ಯಾರಂಟಿ ಫ್ರೀ ಫ್ರೀ.
ಏನಕ್ಕೆ ಯಾರು ಯಾರು ಅಲ್ಲ, ಫ್ರೀ ಏನೇ ಫ್ರೀ ಕೇಳ್ದವ್ರು ಯಾರು? ಯಾರಿಗ್ ಬೇಕಾಗಿತ್ತು ಫ್ರೀ? ನಮ್ಗ್ ದುಡಿಯೋ ಶಕ್ತಿ ಇದೆ, ದುಡ್ಕೊಂಡು ತಿಂತೀವಿ, ಅವ್ರೇನ್ ಕೊಡ್ಬೇಕಾಗಿಲ್ಲ.
ಒಂದ್ರಲ್ಲಿ ಕೊಡ್ತಾರೆ, ನಾಲ್ಕರಲ್ಲಿ ಕಿಸಿತಾರೆ.
ಈಗ ನಿಮ್ ಮನೇಲೆಲ್ಲ 2000 ರೂಪಾಯಿ ಬರ್ತಿಲ್ವಾ? ಫ್ರೀ ಕರೆಂಟ್ ಇಲ್ವಾ?
ಒಂದೆರಡ್ ಸಲ ಬಂದಿದೆ, ನಮ್ಗ್ ಬೇಕಾಗಿಲ್ಲ ಅದನ್ನು.
ಈಗ ನಿಮ್ ಹೆಂಗಸ್ರೆಲ್ಲ ಬಸ್ಸಲ್ಲಿ ಓಡಾಡಲ್ವಾ?
ಬಸ್ಸಲ್ಲಿ ಏನ ಓಡಾಡ್ತಾರೆ, ನಾವು ಗಾಡಿಯಲ್ಲಿದೆ, ವೆಹಿಕಲ್ ಇದೆ.
ಹೋಗಲ್ಲ ನಿಮ್ಮನ್ ಬಿಟ್ಟು ಅವ್ರು ಎಲ್ಲಿಗೂ, ನಿಮ್ಮನ್ ಬಿಟ್ಟು ಎಲ್ಲಿಗೂ ಹೋಗಲ್ಲ ಅವ್ರ ಹಂಗಾರೆ.
ಹೋಗಲ್ಲ ಹೋಗಲ್ಲ.
ಸರ್, ನಿಮ್ಮ ಹೆಸರೇನ್ ಸರ್?
ರಾಜು ಅಂತೇಳಿ.
ನೀವೇನ್ ಹೇಳ್ತೀರಾ? ಫ್ರೀ ಅಂದ್ರೆ ಯೋಜನೆಗಳು ಕೊಟ್ಟಿದ್ದಾರೆ, ಭಾಗ್ಯಗಳು, ಸೊ ಅದು ಇಂಪಾರ್ಟೆಂಟಾ, ಮೋದಿ ವರ್ಚಸ್ ಇಂಪಾರ್ಟೆಂಟಾ, ಅಥವಾ ಭರವಸೆಗಳನ್ನು ಕೊಡ್ತಾರೆ?
ಮೋದಿದು ಇಂಪಾರ್ಟೆಂಟ್.
ಈಗ ನೀವೆಲ್ಲ ಕುತ್ಕೊಂಡು ಅದೇ ಯಾರಿಗ್ ಓಟ್ ಹಾಕ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದೀರಾ?
ಇಲ್ಲ ಇಲ್ಲ, ನಾವು ಒಂದು ತಿಂಗಳು ವರ್ಷದಿಂದಲೇ ಫಿಕ್ಸ್ ಆಗಿದ್ವಿ ಮೋದಿ ಅಂತೇಳಿ.
ಓ ಇಲ್ಲಿ JDS ಜೊತೆ ಮೈತ್ರಿ ಮಾಡ್ಕೊಂಡಿದ್ದಕ್ಕೆ ಏನೋ ಬೇಜಾರಾಯ್ತಾ?
ಅದೇನಿಲ್ಲ, ಬೇಜಾರೇನಕ್ಕೆ, ನಮ್ಗೆ ದೇಶ ಮುಖ್ಯ ಮೊದಲು, ಮತ್ತೆ ಬೇಕಾದ್ರೆ ರಾಜ್ಯ ನೋಡ್ಕೊಳ್ಳೋಣ.
ಈಗ ಮುನಿಸ್ವಾಮಿ ಅವರು
ದೇಶ ಚೆನ್ನಾಗಿದ್ರೆ ತಾನೇ ಅಲ್ಲ ಮೇಡಮ್, ನಾವು ರಾಜ್ಯದಲ್ಲಿ ಚೆನ್ನಾಗಿರೋದು.
ಮುನಿಸ್ವಾಮಿ ಅವ್ರು 5 ವರ್ಷದಲ್ಲಿ ಕೆಲಸ ಮಾಡಿದಾರಾ?
ಮಾಡಿದ್ದಾರೆ.
ಕೈಗೆ ಸಿಗ್ತಾರೆ.
ಹಾ, ಸಿಗ್ತಾರೆ.
ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋದೇನಾದ್ರು ಬೇಜಾರಿದ್ಯಾ?
ಏನ್ ಬೇಜಾರಿಲ್ಲ, ಯಾರು ಕೊಟ್ಟರು ನಮ್ಗೆ ಮೋದಿ ಬೇಕಷ್ಟೇ.
ಇನ್ನು ಮೋದಿ ಅವರಿಂದ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಗೆ ನೆಕ್ಸ್ಟ್ ಟೈಮ್ ಬಂದ್ರೆ?
ದೇಶನ ಇನ್ನ ಸ್ವಲ್ಪ ಮುಂದೆ ತಗೊಂಡು ಹೋಗಾಕ್ತಾರೆ.
ಹ್ಮ್ ಹ್ಮ್
ವಿಶ್ವದಲ್ಲಿ ಮೋದಿ ಅಂತ ಬಂದ್ಮೇಲೆ ಭಾರತ ಅನ್ನೋದು ಹೆಸರು ಬಂದಿದೆ, ಅದಕ್ಕಿಂತ ಮುಂದೆ ಹಿಂದೆ ಇಲ್ಲ.
ಹ್ಮ್ ಹ್ಮ್
ಇವಾಗ ಮೋದಿ ಬಂದ್ಮೇಲೆ ದೇಶ ಯಾವ ಪರಿಸ್ಥಿತಿಗೆ ಬಂದಿದೆ, ಎಲ್ಲರೂ ಎಲ್ಲಿ ನೋಡ್ತಾವ್ರೆ ಅದು ಗೊತ್ತಾಗ್ತಾ ಇದೆ.
ಹ್ಮ್ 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 ಈಗ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ಡಬಲ್ ಇಂಜಿನ್ ಸರ್ಕಾರ ಅಂತಿದ್ರು, ಅಲ್ಲೂ ಬಿಜೆಪಿ ಇಲ್ಲೂ ಬಿಜೆಪಿ ಇದ್ದಾಗ ಒಂದ್ ಕಡೆ ಈಗ congress ಇದ್ರೆ ಸೆಂಟ್ರಲ್ ಅಲ್ಲಿ ಬಿಜೆಪಿ ಇದ್ರೆ ಆ ತರದೇನೋ ಸಮಸ್ಯೆ ಆಗತ್ತಾ? ನಿಮ್ಗೆ ಏನ್ ಅನ್ಸುತ್ತೆ ಅಭಿವೃದ್ಧಿ ಆಗೋ ವಿಷಯ ಬಂದಾಗ?
ಅಭಿವೃದ್ಧಿ ಬಂದಾಗ ನಮಗೆ ಇಲ್ಲಿ ಕರ್ನಾಟಕದಲ್ಲಿ congress ಇದೆ, ಇಂಡಿಯಾ ಬಂದ್ರೆ ಇದು BJP ಬರುತ್ತೆ.
BJP.
ಅಂದ್ರೆ ಮೋದಿ ಹತ್ರ ಚೆನ್ನಾಗಿದ್ರೆ ಅದು ದೇಶ ಉದ್ಧಾರ ಆಗುತ್ತೆ, ಇಲ್ಲ ನಮ್ಮ ಕರ್ನಾಟಕ ಉದ್ಧಾರ ಆಗ್ಬೋದು.
ಹ್ಮ್ ಈಗ ಎಲ್ಲದಕ್ಕೂ GST ಕಟ್ಬೇಕು. ಹೋಟ್ಲಲ್ಲಿ ಒಂದ್ ತಿಂಡಿ ತಿಂದ್ರೆ ಅದಕ್ಕೆ ಸೆಂಟ್ರಲ್ GST ಬೇರೆ, ಸ್ಟೇಟ್ GST ಬೇರೆ. ಇನ್ನು ಟ್ಯಾಕ್ಸ್ ಗಳ ವಿಷಯ ಜಾಸ್ತಿ ಆಗ್ತಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್? ನೀವಂದ್ರೆ ಈಗ ಮೋದಿ ಅವ್ರು ಬಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ ದೇಶ ಹೆಸರು ಮಾಡಿದೆ ಅಂತ, ಈ ಟ್ಯಾಕ್ಸ್ ವಿಷಯ, GST ವಿಷಯ
ಮೊದ್ಲಿಂದ ಇತ್ತಲ್ಲ ಟ್ಯಾಕ್ಸ್, ಇವತ್ತೇನು
ಮೊದ್ಲಿಂದನೂ ಇತ್ತಲ್ಲ ಮೇಡಮ್, ಇದು
ಜಾಸ್ತಿ ಆಗಿದೆ ಅಲ್ಲ ಈಗ ಸ್ವಲ್ಪ?
ಹೊಸದಾಗಿದೆ?
ಏನ್ ಜಾಸ್ತಿ ಆಗಿದೆ? ಮೊದಲು ಸ್ಟೇಟ್ ಗೌರ್ಮೆಂಟ್ ಅಲ್ಲಿ 38 ರೂಪಾಯಿನ ಟ್ಯಾಕ್ಸ್ ಇತ್ತು, ಇವಾಗ ಸೆಂಟ್ರಲ್ ಬಂದು 18 ರೂಪಾಯಿ ಮಾಡವ್ರೆ.
ಹ್ಮ್ ಹ್ಮ್
ಇಲ್ಲಿಗಿಂತ ಅಲ್ಲೇ ನಮ್ದು 18 ರೂಪಾಯಿ ಕಮ್ಮಿ ಆಗಿದೆಯಲ್ಲ, ಮೋದಿ ಕಮ್ಮಿ ಮಾಡಿದಾರಲ್ಲ 18 ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಸ್ಟೇಟ್ ಬಂದು 38 ರೂಪಾಯಿ ಟ್ಯಾಕ್ಸ್ ಬರ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ಮೋದಿ ನಮ್ಗೆ ಬೇಕು ಅಂತೇಳಿ.
ಇವಾಗ ನಮ್ಮ ದುಡ್ಡು ನಮಗ್ ಸಿಗ್ತಾ ಇಲ್ಲ ಅಂತ ಸಿದ್ದರಾಮಯ್ಯ ಸುಮಾರು ಸತಿ ಹೋದ್ರು ದೆಹಲಿ, ಗೊತ್ತಲ್ವಾ ನಿಮ್ಗೆ? ಸಿಗ್ತಾ ಇಲ್ಲ ಅಂತ ಅವ್ರು ಆಪಾದನೆ ಮಾಡ್ತಿದಾರೆ. ಇಲ್ಲಿ ನೋಡಿದ್ರೆ ಸುಳ್ಳು.
ಸುಳ್ಳು, ಅದು ಸುಳ್ಳು ಸುಳ್ಳು.
ಏನ್ ಅಂಕಿ ಅಂಶ ಇದೆ ನಿಮ್ಮ ಹತ್ರ ಸುಳ್ಳು ಅನ್ನೋಕೆ?
ಏನ್ ಸುಳ್ಳು ಅಂತ ಗೊತ್ತು, ಅದು ಸುಳ್ಳು. ಅವ್ರು ಸುಮ್ನೆ ನಮ್ಗ್ ಬರ್ಬೇಕು ನಮ್ಗ್ ಬರ್ಬೇಕಾದ್ರೆ ಯಾವ್ದು ಬರ್ಬೇಕಾಗಿರೋದು?
ಮೋಸ ಮಾಡಿಲ್ವಾ ಕರ್ನಾಟಕದವರು?
ಇಲ್ಲ, ಕರ್ನಾಟಕದ ಟ್ಯಾಕ್ಸ್ ಏನಿದೆ ಅದು ಕಳ್ಸಿದಾರೆ ಅವರು. ಇವ್ರು ಸುಮ್ನೆ ನಮಗ್ ಬಂದಿಲ್ಲ ನಮಗ್ ಬಂದಿಲ್ಲ ಅಂತ ಹೋಗ್ತಾರೆ. ಅದು
ಲಿಸ್ಟ್ ಈಗ ಸಿದ್ದರಾಮಯ್ಯ ಅವರು ಒಂದ್ ಲಿಸ್ಟೇ ತೋರ್ಸ್ಬಿಟ್ರು ಹೌದಾ, ಗುಜರಾತಿಗೆ ಎಷ್ಟು ಹೋಗಿದೆ, ಕರ್ನಾಟಕಕ್ಕೆ ಎಷ್ಟು ಬಂದಿದೆ ಅಂತೇಳಿ.
ಓಟ್ಗೋಸ್ಕರ ಆ ತರ.
ಹೋಗ್ಲಿ ಬಿಡಿ, ಗುಜರಾತ್ ಹೋಗ್ಲಿ, ಅಲ್ಲಿ ಅವ್ರು BJP government ಇದೆ, ಕಳ್ಸಿದ್ದಾರೆ.
ಈಗ ಇಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಸಿದ್ದರಾಮಯ್ಯ, ಅಷ್ಟೆಲ್ಲ ಮಾತಾಡಿದ್ರು, ಬಿಜೆಪಿ ಅವ್ರು ಏನು ಹೇಳಿಲ್ವಲ್ಲ?
ಏನೋ ಯಾರು ಯಾಕೆ ಹೇಳಿಲ್ಲ, ಎಲ್ಲರೂ ಹೇಳಿದ್ರು ಸಿದ್ದರಾಮಯ್ಯ ತೋರ್ಸರೋದೆಲ್ಲ ಸುಳ್ಳು ಅಂತ ಹೇಳಿದ್ರು.
ಅಭಿವೃದ್ಧಿ ಸಾಕು ಅನ್ಸುತ್ತೆ ಕೋಲಾರದ ನಿಮ್ಗೆ, ಅಥವಾ ಹತ್ರದಲ್ಲೇ ಇದ್ರು ಕೂಡ ಇನ್ನೂ ಯಾಕೆ ಅಭಿವೃದ್ಧಿ ಮರೀಚಿಕೆ ಆಗಿದೆ ಅನ್ಸುತ್ತೆ, ಅಭಿವೃದ್ಧಿ ಆಗಿಲ್ಲ ಅಂತ?
ಅಭಿವೃದ್ಧಿ
ರೋಡ್ ಇರ್ಬೋದು.
ಎಲ್ಲ ರೋಡ್ಗಳು ಎಲ್ಲ ಐತೆ, ನೀರಿನ ಸಮಸ್ಯೆ ಕುಡಿಯಕ ಸ್ವಲ್ಪ ಕಷ್ಟ ಐತೆ ಅಷ್ಟೇ.
ಹ್ಮ್ ಹ್ಮ್
ಇನ್ನೆಲ್ಲ ಅಭಿವೃದ್ಧಿನೂ ಆಗೈತೆ. ಆ MLA ಬಂದಾಗ ಆ MLA ಕೈಲಾದಷ್ಟು ಮಾಡ್ತಾರೆ, ಈ MLA ಬಂದ್ರೆ ಈ MLA ಕೈಲಾದಷ್ಟು ಮಾಡ್ತಾರೆ.
ಹ್ಮ್
ಎಲ್ಲಾನು ಅಲ್ಲಲ್ಲೇ ಐತೆ. ಈಗ ಬಸ್ ಚಾರ್ಜ್ ಏನು ಎಲ್ಲಾ ಹೆಂಗಸರು ಹೋಗಿ ಬಸ್ನಲ್ಲಿ ಹೋಗಲ್ಲ,
ಹ್ಮ್
ಎಲ್ಲ ಕಾರ್ಗಳು ಮಾಡ್ಕೊಂಡಿದ್ದಾರೆ, ಗಾಡಿಗಳು ಮಾಡ್ಕೊಂಡಿದ್ದಾರೆ, ಹೋಗಲ್ಲ. ಯಾರೋ ಒಬ್ಬೊಬ್ರು ಓಡಾಡ್ತಾರೆ ಅಷ್ಟೇ. ಅದು 2000 ರೂಪಾಯಿಗೆ ಈಗ ಎಲ್ಲೇನ ರೋಡ್ಗಳಾಗ ನಮ್ಮ ಮನೇಲಿ ಹೋಗೋದೇ ಇಲ್ಲ.
ನಿಮ್ ಮನೆಯವ್ರು ಹೋಗಲ್ವಾ?
ಈ ಮನೇಲಿ ಎಲ್ಲೇನ ಇಲ್ಲಿ ರೋಡ್ಗಳಲ್ಲಿ ಒಂದು ಗುಂತೆ ಬಿದ್ರೆ ಗುಂತಿ ಮುಚ್ಚಕ್ ಕಾಸುಗಳಿಲ್ಲ ಗೌರ್ಮೆಂಟ್ ಅಲ್ಲಿ. ನಾವು ಅದ್ರಿಗೆ ಇದು ಕೊಟ್ಟಿದ್ರಿ, ಇದ್ರಿಗೆ ಇದು ಕೊಟ್ಟಿದ್ರಿ, ಫ್ರೀ ಎಲ್ಲ ಫ್ರೀ ಎಲ್ಲ ಫ್ರೀ ಅಂತಾರ.
ಫ್ರೀ.
ಯಾರಿಗೋ ಈಗ ಒಂದ್ ತಿಂಗಳು ಬಿಟ್ರೆ 3 ತಿಂಗಳ ದುಡ್ಡು ಬೀಳಲ್ಲ, ಅಕ್ಕಿ ಕಾಸು ಬೀಳಲ್ಲ, ಇದು ಗುರುಲಕ್ಷ್ಮಿ ಬೀಳಲ್ಲ.
ಗೃಹಲಕ್ಷ್ಮಿ.
ಅದು ಏನಕ್ಕೆ ಸುಮ್ನೆ ಅಷ್ಟ್ ಜನಕ್ಕೆ ಬಿದ್ರೆ ಅಷ್ಟ್ ಜನಕ್ಕೆ ಬೀಳಲ್ಲ. ಭಾಗ್ಯ ನಮ್ಗ್ ಕೊಡಿ ಅಂತ ಅವ್ರನ್ನ ಯಾರು ಕೇಳಿಲ್ಲ.
ಹ್ಮ್
ಅವ್ರ ಓಟ್ಗೋಸ್ಕರ, ಅವರು ಗೆಲ್ಲಿಸ್ಕೊಳಕ್ಕೋಸ್ಕರ ನಮ್ಗ್ ಓಟ್ ಬೇಕು ಅಂತ ಹೋಗ್ ಬ್ಯಾಂಕ್ನಿಂದ ಅವರು ನಾವು ಅದು ಫ್ರೀ ಮಾಡ್ತೀರಿ, ಇದು ಫ್ರೀ ಮಾಡ್ತೀರಿ ಅಂತೇಳಿ ಇದು ಮಾಡಿದಾರೆ ಅಷ್ಟೇ.
ಹ್ಮ್
ಯಾರಿಗೂ ಏನು ಬೇಕಾಗಿಲ್ಲ ಈ ಉಚಿತ.
ಹ್ಮ್
ಅಕ್ಕಿಯೇ ಕೊಡ್ಲಿಲ್ಲ. ಅಕ್ಕಿ ಮೋದಿದ್ ಮಾತ್ರ 5 ಕೆಜಿ ಕೊಡ್ತಾ ಇದ್ದಾರೆ.
ಈಗ ಅಲ್ಲ, ಮುನಿಯಪ್ಪ ಅವರೆಲ್ಲ ಆಹಾರ ಸಚಿವರು ನಿಮ್ ಭಾಗದವ್ರೆ.
ಇಲ್ಲಿ ಕರ್ನಾಟಕದಲ್ಲಿ ನಾವು ಆಹಾರ ಸಚಿವರೇ ಯಾವುದು ರೈಲ್ವೆ ಮಿನಿಸ್ಟರ್ ಕೂಡ ಆಗಿದ್ರು ಅವರು ಸೆಂಟ್ರಲ್ ಅಲ್ಲಿ. ಕೋಚ್, ರೈಲ್ವೆ ಕೋಚ್ ಆಗೈತೈತೆ ಅದು ಇದು ಅಂತೆಲ್ಲ ಹೇಳಿದ್ರು.
ಸ್ಯಾಂಕ್ಷನ್ ಆಗಿತ್ತಲ್ಲ.
ಇದು ಸ್ಯಾಂಕ್ಷನ್ ಆಗಿದ್ರು ಇಲ್ಲಿ ಕ್ಯಾನ್ಸಲ್ ಮಾಡ್ಬಿಟ್ಟು ಬೇರೆ ಕಡೆ ತಕೊಂಡ್ ಬಿಟ್ರಲ್ಲ.
ಹ್ಮ್
ಏನ್ ಕೊಟ್ರು ಇಲ್ಲಿ ಶ್ರೀನಿವಾಸಪುರದಲ್ಲಿ? ಏನೂ ಕೊಡ್ಲಿಲ್ಲ. ಮಾವಿನಕಾಯಿ ಇಡೀ ದೇಶಕ್ಕೆ ಮಾವಿನಕಾಯಿ ಕೊಡುವಂತ ತಾಲೂಕು ಇದು. ಈ ತಾಲೂಕಿಗೆ ಒಂದು ಯಾವುದೇ ಆಗ್ಲಿ ಒಂದು 1000 ಜನ ಕೆಲಸ ಮಾಡಕ್ ಒಂದು ಫ್ಯಾಕ್ಟ್ರಿ ಮಾಡಿಲ್ಲ. ಏನ್ಗೆ ಏನಿಲ್ಲ, ಸುಮ್ನೆ ಓಟಕ್ಕೋಸ್ಕರ ಅವರು ಎಲ್ಲ ಇದ್ ಮಾಡ ಗಿಮಿಕ್ಕಿ ರಾಜಕಾರಣ ಅಷ್ಟೇ.
ನಮ್ಮ ಹೆಸರು ಮಣಿ ಮಣಿ ಅಂತ ಹೇಳ್ಬಿಟ್ಟು.
ಇವಾಗ ಕೋಲಾರದಲ್ಲಿ ತುಂಬಾ ದಿನದಿಂದ ನೀವು ಟಿವಿಲಿ ನೋಡ್ತಾ ಇರ್ತೀರಾ ನಿಮ್ಮ ಜಿಲ್ಲೆಯಲ್ಲಿ ಏನಾಗ್ತಿದೆ ಅಂತ. ಜಾತಿ ರಾಜಕಾರಣ ಜೊತೆ ಕುಟುಂಬ ರಾಜಕಾರಣ ವಿಪರೀತ ಮಟ್ಟಕ್ಕೆ ಹೋಗಿತ್ತು.
ಹಾಂ ಮೇಡಮ್,
ಯಾವ ಲೆವೆಲ್ಗೆ ಅಂದ್ರೆ ರಾಜೀನಾಮೆ ಕೊಡಕ್ಕೂ ಬಂದ್ಬಿಟ್ರು ವಿಧಾನಸೌಧಕ್ಕೆ, ಹೌದಾ ಎಲ್ರು?
ಹೌದು ಮೇಡಮ್.
ಏನ್ ಅನ್ಸುತ್ತೆ ನಿಮ್ ಜಿಲ್ಲೆಯಲ್ಲಿ ಈ ತರದೆಲ್ಲ ಬೆಳವಣಿಗೆ ನಡೆದಾಗ?
ಜಾತಿ ರಾಜಕಾರಣ ಅನ್ನೋ ವಿಚಾರಕ್ಕೆ ಬಂದ್ರೆ ಒಂದು 40 ವರ್ಷದಿಂದ ಅಂದ್ರೆ ಒಂದು ಸಾಮಾನ್ಯ ಉದ್ಯೋಗಿ 35 ವರ್ಷ ಅವ್ರದ್ದು ಆಯಸ್ಸು.
ಹ್ಮ್ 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 ಹ್ಮ್
ಒಂದು ಸಾಮಾನ್ಯ ಉದ್ಯೋಗಿ ಅಷ್ಟು ಇವರು KH ಮುನಿಯಪ್ಪನವ್ರು ಇದಾರಲ್ಲ, ಅಷ್ಟು ವರ್ಷ ಅವರು ಆಡಳಿತ ಮಾಡಿದ್ದಾರೆ ಕೋಲಾರ ಡಿಸ್ಟಿಕ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ದಂಗೆ, ನಮ್ಮ ವೆಂಕಟೇಶಣ್ಣ ಅವ್ರು ಹೇಳ್ದಂಗೆ ಯಾವುದೇ ಒಂದು ಫ್ಯಾಕ್ಟರಿ ಆಗ್ಲಿ, ಒಂದು 1000 ಜನ ಉದ್ಯೋಗ ಮಾಡುವಷ್ಟು ಒಂದು ಕಾರ್ಖಾನೆ ಆಗ್ಲಿ ಯಾವ್ದು ತಂದಿಲ್ಲ ಮೇಡಮ್.
ಹ್ಮ್ ಹ್ಮ್
ಇವರು ಕುಟುಂಬ ರಾಜಕಾರಣ ಮಾಡ್ಕೊಂಡು ಈಗ ಅವರು ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಸೋತೋದ್ರು, ಅದಾದ್ಮೇಲೆ ದೇವನಹಳ್ಳಿಗೆ ಹೋದ್ರು, ಅಲ್ಲಿ ಗೆದ್ಕೊಂಡ್ರು, ಮತ್ತೆ ಈಗ ಆಹಾರ ಸಚಿವರು ಆಗಿದ್ದಾರೆ.
ಹ್ಮ್ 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 ಹೌದು.
ಅದು ಬಿಟ್ಟು KGF ಅಲ್ಲಿ ಈಗ ಅವ್ರ ಮಗಳಿಗೇನೋ ಅವರು ರೂಪಾ ಶಶಿಕಲಾ ಅಂತ ಹೇಳ್ಬಿಟ್ಟು ಅವ್ರು ಶಶಿಧರ್ ಅಂತ ಹೇಳ್ಬಿಟ್ಟು ಅವರು KGF ಅಲ್ಲಿ ಶಾಸಕರು ಆಗಿದ್ದಾರೆ. ಮತ್ತೆ ಈಗ ಅವರು ಅಳಿಯಂದ್ರು ಚಿಕ್ಕಪದಣ್ಣ ಅವರು ಈಗ ಅವ್ರಿಗೂ ಅಳಿಯಂದ್ರಿಗೂ ಬೇಕಂತ ಹೇಳ್ಬಿಟ್ಟು ಟಿಕೆಟ್ ಆಕಾಂಕ್ಷಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನನ್ನ ಅಳಿಯನ್ಗೂ ಬೇಕು ಅಂತ ಹೇಳ್ಬಿಟ್ಟು ಅವರು ಒದ್ದಾಡ್ತಾ ಇದಾರೆ. ಈಗ ಜಾತೀಕರಣ ಅಂತ ಹೇಳ್ಬಿಟ್ಟು ಇದೇನೋ ಕೋಲಾರ ಕ್ಷೇತ್ರನ ಅವ್ರೇನೋ ಗುತ್ತಿಗೆ ಹಾಕೊಂಡಿಲ್ಲ ಮೇಡಮ್. ಇದು ಪ್ರಜಾಪ್ರಭುತ್ವ, ಯಾರ್ ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾರ್ ಬೇಕಾದ್ರೂ ಆಸ್ಪಿರೆಂಟ್ ಆಗ್ಬೋದು ಮೇಡಮ್. ಅದಕ್ಕೋಸ್ಕರ ಈಗ ಎಲ್ರಿಗೂ ಅವಕಾಶ ಇದೆ, ಎಲ್ರಿಗೂ ಅವಕಾಶ ಇದೆ, ಎಲ್ರೂ.
ಅಲ್ಲ, ನನಗೆ ಕೋಲಾರ ಬಿಟ್ಟು ಹೋಗಕ್ಕೆ ಮನ್ಸಿರ್ಲಿಲ್ಲ, ಇವರೇ ಕಳಿಸ್ಬಿಟ್ರು. ನಾನ್ ಮತ್ತೆ MP ಎಲೆಕ್ಷನ್ಗೆ ನಿಲ್ತಿದ್ದೆ, ನನಗೆ congress ticket ಕೊಡ್ತು MLAಗೆ, ನಾನೇನ್ ಕೇಳಿದ್ನಾ ಅಂತ ಅವ್ರು ಹೇಳ್ತಾರಲ್ಲ.
ಯಾವ್ದು ಮೇಡಮ್?
ಮುನಿಯಪ್ಪ.
ಕೋಲಾರದಲ್ಲಿ ಅಂದ್ರೆ ಇಲ್ಲಿ ಅವರು ಇಲ್ಲಿ ಸೋತದಿಂದಾನೇ ತಾನೇ ದೇವನಹಳ್ಳಿಗೆ ಹೋಗಿದ್ದು, ಅದಕ್ಕೆ ಅವರು ಜನನೇ ಉತ್ತರ ಕೊಟ್ಟಿದಾರಲ್ಲ ಮೇಡಮ್. ಈಗ ನೆಕ್ಸ್ಟ್ ಅವರು ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ ಇಲ್ಲಿ ನೀವ್ ಹೇಳ್ದಂಗೆ ಜಾತಿ ರಾಜಕಾರಣ ಒಂದ್ ಕಡೆ ಇದ್ರೆ, ಬಲಗೈ ಸಮುದಾಯ ಮತ್ತು ಎಡಗೈ ಸಮುದಾಯ ಅಂತ ಜಾತಿ ಜಾತಿಗಳಲ್ಲಿ ಉಪಜಾತಿಗಳನ್ನು ಕ್ರಿಯೇಟ್ ಮಾಡಿದ್ದ ಅದು ಆ ಕ್ರೆಡಿಟ್ ಹೋಗೋದೇ ಮೊದಲು ಅವರಿಗೇನೆ. ಯಾರು ಈಗ ಸಾಮಾನ್ಯರು ಜನಗಳು ಮೇಡಮ್, ಕೂಲಿ ಮಾಡ್ಕೊಂಡು ರೈತರು, ಈ ಭಾಗದಲ್ಲೆಲ್ಲ ರೈತರು ಜಾಸ್ತಿ ಮೇಡಮ್. ಅಂತವ್ರಿಗೆ ಸಣ್ಣ ಪುಟ್ಟ ಈ SC STಗಳಲ್ಲಿನೂ ಜಾತಿಯಲ್ಲಿ ಉಪಜಾತಿ ಕ್ರಿಯೇಟ್ ಮಾಡಿದ್ದು ಇವರೇ, ಆ ಕ್ರೆಡಿಟ್ ಇವ್ರಿಗೆ ಹೋಗ್ತದೆ. ಆದ ಕಾರಣದಿಂದ ಈಗ ಅವರೇ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಇವರು ಮತ್ತೆ ಸಪರೇಟ್ ಆಗಿ ಇವ್ರ ದಾರಿ ಇವ್ರು ಹಿಡ್ಕೊಂತಾರಲ್ವಾ, ಆಗೋಸ್ಕರ ಆದ್ರಿಂದ ಅವರು ಯಾವುದೇ ಅಭ್ಯರ್ಥಿ ಅವ್ರ ಕಡೆಯಿಂದ ಬಂದ್ರು ಕೂಡ ಅವ್ರು ಗೆಲ್ಲೋದಿಲ್ಲ ಅಂತ ಹೇಳ್ತೀವಿ ಮೇಡಮ್. ಇಲ್ಲಿ
ಈಗ ನೀವಂದ್ರೆ ಕ್ರೆಡಿಟ್, ಈ ಉಪಜಾತಿ ಕ್ರೆಡಿಟ್ ಎಲ್ಲ ನಾವು ಮುನಿಯಪ್ಪಗೆ ಕೊಡ್ತೀವಿ ಅಂತಂದ್ರೆ, ಈಗ ಮೊನ್ನೆ ತಾನೇ ಜಯಪ್ರಕಾಶ್ ಹೆಗಡೆ ಒಂದು ವರದಿ ಕೊಟ್ಟಿದ್ದಾರೆ, ಅದು ಇನ್ನೂ ಅಫಿಷಿಯಲ್ ಆಗಿ ರಿಲೀಸ್ ಆಗಿಲ್ಲ. ಅಫಿಷಿಯಲ್ ಆಗಿ ರಿಲೀಸ್ ಆಗಿ ಜಾತಿ ಜನಗಣತಿ ಅಂತ ವರದಿ ಅಂತ ಕೊಟ್ರಲ್ಲ ಸಿದ್ದರಾಮಯ್ಯ ಹತ್ರ. ಸೊ ಇಂಥದ್ದೆಲ್ಲ ಆಗಬೇಕಾ? ಎಷ್ಟು ಜಾತಿ ಇದೆ ಅಂತ ಕರೆಕ್ಟ್ ಆಗಿ ನಂಬರ್ಸ್ ಬೇಕು ಅಂತೀರಾ?
ಅದೆಲ್ಲ ಏನು ಅದೆಲ್ಲ ಏನು ಅವಶ್ಯಕತೆ ಇಲ್ಲ ಮೇಡಮ್ ನಮ್ಮ ಪ್ರಕಾರ.
ಸರ್ವೆಗಳನ್ನ ಮಾಡಿಸ್ಬೇಕಾ?
ನಾವೇನಂದ್ರೆ ಇಲ್ಲಿ ಒಂದು ಬಲಾಢ್ಯವಾದಂತ ಸಮುದಾಯ, ಆ ಸಮುದಾಯವನ್ನು ಬಿಟ್ಟು ಹೆಸರುಗಳು ಹೇಳೋದು ಬೇಡ. ಆ ಸಮುದಾಯ
ಯಾಕೆ ಮಾಡ್ತಾರೆ ಅಂತಂದ್ರೆ, ಇವಾಗ ನೋಡಿ ಜಾತಿಗಳಲ್ಲಿ ಸಾಕಷ್ಟು ಉಪಜಾತಿಗಳಿರುತ್ತೆ, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ ಅಂತ ಗೊತ್ತಾಗುತ್ತೆ. ಅದ್ರ ಬೇಸಿಸ್ ಮೇಲೆ ಅವರಿಗೆ ಏನಾದ್ರು ಫೆಸಿಲಿಟಿ ಪ್ರೊವೈಡ್ ಮಾಡ್ಬೋದಾ ಅಂತ.
ಆಕ್ಚುಲಿ ಸಮಾಜದಲ್ಲಿ ಒಬ್ಬ SC ST ಬದುಕಬೇಕಾದ್ರೇನೆ ತುಂಬಾ ಕಷ್ಟ ಮೇಡಮ್. ಅಂತದ್ರಲ್ಲಿ ಈ SC STಗಳಲ್ಲಿರುವ ನಾಯಕರನ್ನೇ ಜಾತಿಗಳಲ್ಲಿ ಉಪಜಾತಿಗಳು ಕ್ರಿಯೇಟ್ ಮಾಡಿದ್ರೆ ಅವರವರೇ ಹೊಡೆದಾಡ್ಕೊಂಡು ಸಾಯ್ಬೇಕಲ್ವ ಮೇಡಮ್. ಅಂತ ಪರಿಸ್ಥಿತಿಗಳಲ್ಲಿ ಇಂಥ ನಿರ್ಧಾರಗಳು ಬೇಕಾ ಅಂತ ಹೇಳ್ಬಿಟ್ಟು ನಾವು ಮೇಡಮ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.